ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾವು ಮಾಡೇವ್ರಿ ಹಿಟ್ಟಿನ ದೋಸೆ. ಈ ಹಿಟ್ಟಿನ ದೋಸೆಯನ್ನು ಯಾವ ರೀತಿ ಮಾಡೋದಂತ ಹೇಳಿ ನೋಡೋಣ್ರಿ. ಮತ್ತು ಏನಂದ್ರೆ ಬೆಳಗಿನ ನಾಷ್ಟಕ್ಕೆ ಎಲ್ಲರೂ ಇಷ್ಟಪಟ್ಟು ತಿಂತಾರೋ ಅಷ್ಟು ಮಸ್ತಾಗಿರ್ತೈತಿ. ಇದ್ರ ಜೊತೆ ನೀವು ಯಾವುದೇ ಚಟ್ನಿ ಅಂದ್ರೆ ಈ ನಾವು ಶೇಂಗಾ ಚಟ್ನಿ, ಆಲೂಗಡ್ಡೆ ಪಲ್ಯ ಮಾಡೇವ್ರಿ. ಆದ್ರೆ ತೆಂಗಿನಕಾಯಿ ಕೊಬ್ಬರಿ ಚಟ್ನಿ ಮಾಡ್ತಾರಲ್ಲ, ಅದು ಸೇಮ್ ಅದು ಕೂಡ ನೀವು ಮಾಡ್ಕೋಬೋದು. ಮತ್ತು ಹೇಳ್ಬೇಕಂದ್ರೆ ರುಚಿ ಮಾತ್ರ ಭಾರಿ ಮಸ್ತಾಗಿತ್ತು. ಬೆಳಗಿನ ನಾಷ್ಟಕ್ಕೆ ಮಾಡಿದ್ದೀನಿ ನಾನು ಇದನ್ನು. ಸಂಡೇ ಎದ್ಗೂ ಏನೋ ಸ್ಪೆಷಲ್ ಮಾಡಬೇಕು ಅಥವಾ ನೆನಪು ನಾವು ಬಿಟ್ಟಿರ್ತೇವೆ ಅಂದ್ರೆ ಅಕ್ಕಿ ನೆನೆ ಹಾಕೋದು ಬಿಟ್ಟಾಗ ಈ ಥರ ದೋಸೆ ಮಾಡ್ಕೊಂಡು ತಿನ್ಬೋದು ರೀ. ಬೆಳಗ್ಗೆ ಎದ್ಗುಳೇ ನಮ್ಮ ಗಾರ್ಡನ್ದಾಗ ಇಷ್ಟು ಹೋಗಿದ್ದು ನೋಡಿರಿ, ಎಷ್ಟು ಚಂದ ಹೋಗ್ಯಾವ. ನಂತರ ಇನ್ನೊಂದು ಏನು ಹೇಳ್ಬೇಕಂದ್ರೆ, ನಾನು ಹಿಟ್ಟು ಬಿಸ್ಕೊಂಬರಾಕ ನಿನ್ನೆ ಅಂತ ಬಿಸ್ಕೊಂಬಂದನು ಈಗ ದೋಸೆ ಮಾಡತ್ತನ್ರಿ ಅರ್ಯಾಗ. ನಾನು ಒಂದು ಸೇರಿನಷ್ಟು ಅಕ್ಕಿ ಹಾಕ್ಕೊಂಡು ಹೋಗಿದ್ನಿ ಬಿಸಾಕ. ಆಮೇಲೆ ಒಂದು ಕಪ್ನಷ್ಟು ಉದ್ದಿನಬೇಳೆ, ಕಡ್ಲೆ, ಒಂದು ಸ್ವಲ್ಪ ಮೆಂತ್ಯಕಾಳು, ಒಂದು ಸ್ವಲ್ಪ ಕಡ್ಲೆಬೇಳೆ ಹಾಕೊಂಡು ಹೋಗಿನಿ. ತಂಪೈತ್ರಿ ಈ ಕಡ್ಲೆಬೇಳೆನ ಆರಿಸಿ ತೆಗೀರಿ ಅನ್ನಕತ್ತಾರ ಅವ್ರ ಆಂಟಿ ಗಿರ್ನ್ಯವರು. ಹಂಗಂದ್ರೆ ಕಲ್ಲಾಗೇನೋ ಸಿಕ್ಕೋತಾವಂತ್ರಿ ಅವ್ರಿಗೆ, ಹಾಗಾಗಿ ನಾನು ತಗೊಂಡ್ರಿ. ಮತ್ತು ಇನ್ನೊಂದು ಏನಂತಂದ್ರೆ ಹಿಟ್ಟಿಂದ ಡಬ್ಬಿ ಹೆಂಗೈತೆ ನೋಡ್ರಿ. ಅಂದ್ರೆ ದೋಸೆ ಮಾಡೋ ಸಂಬಂಧ ಬಿಸ್ಕೊಂಬಂದೀನಿ ನಾನು. ನಿಮ್ಗೆ ಇನ್ನೊಮ್ಮೆ ಏನಾರ ಬೇಕಂತಂದ್ರೆ ಹೆಂಗೆ ಎಷ್ಟೆಷ್ಟು ಪ್ರಮಾಣ ಹಾಕೇನು ಅನ್ನೋದನ್ನು ಮುಂದಿನ ವ್ಲಾಗ್ನಾಗ ತೋರಿಸ್ತಾನು. ದೋಸೆ ಬೇಕು ಅಥವಾ ತಿನ್ಬೇಕು ಅನ್ನೋ ಆಶೆ ಆದಾಗ ಈ ಥರ ನಾವು ದಿಢೀರ್ ದೋಸೆಯನ್ನು ಮಾಡ್ಬೋದು. ಮತ್ತು ಇಲ್ಲಿ ನೋಡ್ರಿ, ಒಂದು ಐದು ಕಪ್ನಷ್ಟು ಹಿಟ್ಟನ್ನು ನಾನು ಈಗ ಸಾಣಿಸ್ಕೊತಾನು. ಇದಕ್ಕೆ ಯಾವುದೇ ಅಂದ್ರೆ ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಯಾವುದೇ ಹಿಟ್ಟನ್ನು ಹಾಕೋತಿಲ್ಲ. ಓನ್ಲಿ ಏನನ್ನ ಬಿಸ್ಕೊಂಬಂದಿನ ಆ ಹಿಟ್ಟನ್ನಷ್ಟೇ ಹಾಕತನು. ಈಗ ನೋಡ್ರಿ, ಇಷ್ಟೆಲ್ಲ ಹಿಟ್ಟನ್ನು ಸಾಣಿಸ್ಕೊಂಡ ಈಗ ಅವನ್ಯಾಕೆ ಏನಂದ್ರೆ ಜೀರಿಗೆ ಹಾಕತ್ತನ ನೋಡ್ರಿ. ಒಂದು ಸ್ವಲ್ಪ ಜೀರಿಗೆನ ಕೈಯಾಗ ತಿಕ್ಕಿ ಹಾಕ್ರಿ, ಇಲ್ಲಾಂದ್ರೆ ಒಂದು ಸ್ವಲ್ಪ ಕುಟ್ರಿ. ಕುಟ್ಟಿ ಹಾಕೋದ್ರಿಂದ ಒಂದು ಸ್ವಲ್ಪ ರುಚಿ ಮತ್ತು ಅದು ಟೇಸ್ಟ್ ಸೂಪರಾಗಿ ಬರ್ತೈತಿ. ಈ ಥರ ನೀವು ಜೀರಿಗೆನ ಕುಟ್ಟಿ ಹಾಕೋದ್ರಿಂದ ಘಮನೂ ಅದರ ಜೀರಿಗೆ ವಾಸನೆ ಎಲ್ಲ ತುಂಬ ದೋಸೆ ತುಂಬ ಹರಡ್ತೈತಿ. ಹಾಗಾಗಿ ಈಗ ಒಂದು ಸ್ಪೂನಷ್ಟು ಜೀರಿಗೆನ ನಾನು ಈ ಥರ ಕುಟ್ಟಿ ಹಾಕೇನಿ ನೋಡ್ರಿ. ಇದಕ್ಕೆ ಯಾವುದೇ ಏನಂತಂದ್ರೆ ಮೊಸರಾಗಿದೆ ಏನು ಹಾಕಕ್ಕೆ ಹೋಗ್ಬೇಡ್ರಿ, ಸೋಡಾನು ಹಾಕಕ್ಕೆ ಹೋಗ್ಬೇಡ್ರಿ. ಇದನ್ನು ತಿನ್ನೋದ್ರಿಂದ ಏನಂದ್ರೆ ಈ ನಾರ್ಮಲ್ ದೋಸೆ ತಿಂದ್ರೆ ಸ್ವಲ್ಪ ಎದೆಯಾಗ ಉರಿದು, ಅಸಿಡಿಟಿ ಹಂಗಾಕಿರ್ತೈತಿ. ಆದ್ರೆ ಏನಿಲ್ಲ, ಹಂಗೇನು ಆಗೋದಿಲ್ಲ ರೀ. ನೋಡ್ರಿ, ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕತನು. ಈಗ ಉಪ್ಪನ್ನು ಹಾಕಿ ಹಿಟ್ಟನ್ನು ನಾವು ಚೆಂದಾಗಿ ಕಲಸ್ಬೇಕಾಕತಿ. ನೀವು ಒಣಕೆನ ಪೂರ್ತಿ ಫುಲ್ ತೆಳಗೆ ಕಲಸ್ಬೇಡ್ರಿ, ತೆಳ್ಳಗೆ. ಫಸ್ಟ್ ಎಲ್ಲ ಆ ಜೀರಿಗೆ ಮತ್ತು ಉಪ್ಪು ಎಲ್ಲ ಚೆನ್ನಾಗಿ ಕುಡ್ಕೊಂಮಟನೂ ನೀವು ಚೆನ್ನಾಗಿ ಕಲಸ್ರಿ. ನಂತರ ಈಗ ನೀರು ಹಾಕತ್ತನ ನೋಡ್ರಿ. ನೀವು ಒಮ್ಮೆಗೆ ಭಾಳ ನೀರು ಹಾಕೊಂಡು ಅಗದಿ ತೆಳ್ಳಗೆ ಕಲಸ್ಕೊಬೇಡ್ರಿ, ನೀವು ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕ್ರಿ. ಯಾಕಂತಂದ್ರೆ ಅಕಸ್ಮಾತ್ ಫುಲ್ ತೆಳಗಾತಂತ ತಿಳ್ಕೊರಿ, ಗಟ್ಟಿ ಹಾಕಕ್ಕೆ ಮತ್ತೆ ಹಿಟ್ಟು ಹಾಕೋದಾಕತಿ. ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ನಿಮ್ಗೆ ಅದು ಪ್ಯಾಟರ್ನ್ ಈ ಥರ ಬಂದಿರ್ಬೇಕಂತ ಹೇಳಿ ತೋರಿಸ್ತೇನೆ ನೋಡ್ರಿ. ಇಲ್ಲಿ ಎಲ್ಲ ಗಂಟು ಇಲ್ದಂಗೆ ಈ ಥರ ನೀವು ಕಲಸ್ಬೇಕಾಕತಿ. ಹಿಟ್ಟಂತೂ ರೆಡಿ ಆಯಿತು. ಇದನ್ನು ನಾನು ಬೆಳಿಗ್ಗೆ ಒಂದು ಸ್ವಲ್ಪ ನೆನೀಲಿ ಅಂಥೇಳಿ ಲಘುಟ ನೆನೆ ಒಂದು ಎರಡು ತಾಸು ನೆನೆದತ್ ನೋಡ್ರಿ.
ರಾತ್ರಿ ಅಂತ ಹಾಕಿ ಬೆಳಗ್ಗಿದ್ದು ಏನಿಲ್ಲ, ಆಗಿಂದಾಗ ದಿಢೀರ್ ದೋಸೆ ನೆನಪಾದಾಗ ಈ ಥರ ದೋಸೆ ಮಾಡ್ಕೊಂಡು ತಿನ್ಬೇಕು. ನಂತರ ಈಗ ಒಂದು ಬದ್ನಿಕಾಯಿ ಐತ್ರಿ, ಅದನ್ನು ಹೆಂಚಿ ಇಟ್ಕೊಂಡನು. ಯಾಕಂತಂದ್ರೆ ಈ ನಮ್ಮ ದೋಸೆ ಹಂಚಿಗೆ ಹಚ್ಚಾಕ್ರಿ. ನಾನು ನಾನ್ಸ್ಟಿಕ್ ದೋಸೆ ಹಂಚನ್ನು ತೊಗೊಂಡಿದ್ನಿ, ಬಟ್ ಏನಾಯ್ತು ಅದ್ರ ಜಾಸ್ತಿ ಅದನ್ನು ಜಾಸ್ತಿ ಯೂಸ್ ಮಾಡಬೇಡ ಅನ್ನಕತ್ರು, ಹಾಗಾಗಿ ಅಂತ ತೆಗೆದು ಹೋಗಿಬಿಟ್ಟನು. ಈಗ ನೋಡಿರಿ, ಮೊದಲಿಂದ ಏನಂದ್ರೆ ಕಬ್ಬಿನ ಕಡಾಯಿನ ಬಂತು. ಈಗ ನೋಡಿರಿ, ದೋಸೆ ಹಂಚಿಗೆ ಎಣ್ಣೆ ಹಚ್ಚನು.
ಓ ಎಸ್.
ಈಗ ಒಂದು ದೋಸೆಯನ್ನು ಹಾಕಿ ಬಿಡ್ತಾನೆ ನೋಡಿರಿ. ನೋಡಿರಿ, ಇಷ್ಟು ಹಿಟ್ಟು ಹೆಂಗಿರ್ಬೇಕಂದ್ರೆ ಈ ಥರ ಅದು ಹಾಕಿದ ಕೂಡ ಎಲ್ಲ ಸುಮ್ಮ ಸುತ್ತಮುತ್ತ ಎಲ್ಲ ಏನಂದ್ರೆ ಗುಳಿ ಗುಳಿ ಎದ್ದು ಬಿಡ್ತಾವೆ, ಅಷ್ಟು ಚಲೋ ಬರ್ತೈತಿ. ಮ್ಯಾಗ ನೀವು ತುಪ್ಪಾರ ಹಾಕೋರಿ, ಎಣ್ಣೆ ಹಾಕೋರಿ, ಇಲ್ಲ ಅಂದ್ರೆ ಬೆಣ್ಣೀರು ಹಾಕೋರಿ, ನಡಿತೈತಿ. ಇದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚೋಣ್ರಿ. ಈಗ ಏನಂದ್ರೆ ಆಗಾಗ ಒಂದು ಸ್ವಲ್ಪ ನೋಡ್ಕೊತೀರಿ. ಈಗ ಪ್ಲೇಟ್ ತೆಗಿಯೋಣ್ರಿ, ನಮ್ಮ ದೋಸೆಯನ್ನು ಹಗರ್ಕ ಎಬ್ಸೋಣ್ರಿ. ನಮ್ಮ ದೋಸೆ ಎದ್ದ ಬಿಡ್ತು. ಈಗ ನಮಗೇನಂತಂದ್ರೆ ನಾವು ಇನ್ನೂ ಹೊಳಿಗೆ ಹಾಕ್ಕೊಂತೀವಿ ಸರ, ಮತ್ತೇನು ಎಣ್ಣೆ ಹಚ್ಚಕ್ಕೆ ಹೋಗ್ಬೇಡ್ರಿ, ಇದಕ್ಕೆ ಇಷ್ಟ ಸಾಕ್ರಿ. ಈಗ ನಮ್ಮ ಒಂದು ದೋಸೆ ರೆಡಿ ಆಯಿತು.
ಹ್ಮ್ ತಲಿ ಅರ್ಬಿ ಹಾಕ್ತಾನ.
ಇದ್ರ ಜೊತೆ ನಾನು ಆಲೂಗಡ್ಡೆ ಪಲ್ಯ ಮಾಡ್ಕೊಂಡಿದ್ದೆ, ಶೇಂಗಾ ಚಟ್ನಿ ಇತ್ತು. ಹಾಗಾಗಿ ಆಲೂಗಡ್ಡೆ ಪಲ್ಯ, ಚಟ್ನಿ ಮತ್ತು ಮೊಸರು ಹಚ್ಕೊಂಡ್ರೆ ತಿಂದ್ರಂತೂ ಭಾರಿ ಟೇಸ್ಟ್ ಕೊಡ್ತೈತಿ.
ಬಾ ಬಾ.
ಮತ್ತು ಯಾರಿಗೆಲ್ಲ ನಮ್ಮ ಹಳ್ಳಿ ಕಡೆ ಮಾತ್ರ ಇದನ್ನು ಮಾಡ್ತಾರೆ ರೀ.
ಹಾಕ್ತಾನೆ ಸದ್ದ. ಒಂದ್ ಸ್ವಲ್ಪ ತಲೆ ಎಲ್ಲ ಆರಿಸ್ಕೊಂಡ್ ತಲೆ ಮೇಲೆ ತಲೆ ಮೇಲೆ ಇಟ್ಕೊಂಡಿದ್ದೀ.
ಅವ್ರವ್ರು ಕೆಲ್ಸಕ್ಕೆ ಹೋಗ್ತಿರ್ತಾರೆ ನೋಡಿರಿ, ಅವರೆಲ್ಲ ಮಾಡ್ಕೋಕೆ ಆಗುಲ್ಲ ಅಂತೇಳಿ ಈ ಥರ ಹಿಟ್ಟು ಬಿಸ್ಕೊಂಬಂದು ಆನ್ the spot ಸಂಡೇದು ಸುಟ್ಟಿರ್ತದಲ್ಲ, ಹಿಂಗೆ ಮಾಡ್ಕೊಂಡು ತಿಂದ್ಬಿಡ್ತಾರೆ.
ಇನ್ನೊಂದು ಔಷಧ.
ನೀವು ಕೂಡ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿರಿ. ಮತ್ತು ಹೆಂಗೆ ಬಿಸ್ಕೊಂಬಂದೇನೆ ಅನ್ನೋದನ್ನು ಇನ್ನೊಮ್ಮೆ ಬೇಕಾದ್ರೆ ಕಾಮೆಂಟ್ ಮಾಡಿ ಕೇಳಿರಿ. ಯಾರ್ಯಾರು ಬೇಕಿದ್ರೆ ಹೇಳ್ತೇನೆ ರೀ ಹೆಂಗೆ ಬಿಸ್ಕೊಂಬಂದಿದ್ದು ಏನಂತೇಳಿ.
ಬನ್ನಿ ಅಮ್ಮ.
ಏನಿಲ್ಲ ರೀ, ಒಂದು ಪಾವು ಅಕ್ಕಿ ಅಷ್ಟೆ, ಒಂದು ಸ್ವಲ್ಪ ಮೆಂತ್ಯಕಾಳು, ಒಂದು ಸ್ವಲ್ಪ ಏನಂತಂದ್ರೆ ಉದ್ದಿನ ಬೇಳೆ, ಆಮೇಲೆ ಒಂದು ಸ್ವಲ್ಪ ಬಿಸುವಾಗ ಒಂದು ಸ್ವಲ್ಪ ಹೂ ಇದನ್ನ ರೀ ಕಡ್ಲೆ ಬೇಳೆನ ಬಿಸಿ ಮಾಡಿಕೊಡ್ರಿ. ಯಾಕಂದ್ರೆ ಅವ್ರು ಬಿಸಾರು ಕಲ್ಲು ಹತ್ಕೊತತಿ ಅಂತ ನಿಂತ್ಬಿಡ್ತಾರೆ. ಹಾಗಾಗಿ ಈಗ ನೋಡಿರಿ, ನಮ್ಮ ದೋಸೆ ರೆಡಿ ಆಗೈತಿ. ಈಗ ನಾವು ಸರ್ವ್ ಮಾಡ್ಕೊಂಡು ತಿಂದ ಬಿಡೋಣ್ರಿ. ಭಾರಿ ಮಸ್ತ್ ಆದಂಥ ದೋಸೆ ರೆಡಿ ಆಗತೈತಿ,
ಓಮಾ ಓಮಾ. ಹ್ಮ್.
ರೆಡಿ ಆಗೈತ್ರಿ. ಮತ್ತು ನಿಮಗೂ ಈ ಒಂದು ರೆಸಿಪಿ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಏನು ಸಮ್ಮ?
ಮತ್ತು ನೀವು ಕೂಡ ಮನೆಯೊಳಗೆ ಈ ದೋಸೆಯನ್ನು ಮಾಡೋಕೆ ಟ್ರೈ ಮಾಡಿರಿ. ಯಾಕೋ ನಮ್ಮ ದೋಸೆ ಯಾರು ಬೀದ್ರೆ ಅಂಬಲ್ರಿ, ಎರಡನೇ ದೋಸೆ ಒಂದು ಸ್ವಲ್ಪ ಹರಿತ್ರಿ.
ಓ ಓ ಏನ ಸಮ್ಮ? ಹ್ಮ್.
ಅವಸರವೇ ಅಪಾಯ ಅನ್ನೋದಕ್ಕೆ ಇದು ಉದಾಹರಣೆ ನೋಡಿರಿ. ಯಾಕಂತಂದ್ರೆ ಒಂದು ಕೈಯಾಗ ಪ್ಲೇಟ್ ಇಟ್ಕೊಂಡನು, ಒಂದು ಕೈಯಾಗ ಹಚ್ಕೋದು ಇದು ಮಾಡತನ, ಹಾಗಾಗಿ ಅದು ಆಯಿತು.
ಸೂಪರ್ ಸೂಪರ್ ಸಮ್ಮ. ಹ್ಮ್.
ಸ್ಲೋ ಆಗಿ ಎಬ್ಸಿರಿ ಎದ್ದ ಬಿಡ್ತೈತೆ ರೀ. ಎಲ್ಲರೂ ಬರ್ರಿ, ನಾಷ್ಟ ಮಾಡೋಣ, ದೋಸೆನ ತಿನ್ನೋಣ ಅಂಥೇಳಿ. ಮತ್ತು ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಏನಲ್ರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಇನ್ನು ಯಾವ ರೆಸಿಪಿ ನಮ್ಮ ಉತ್ತರ ಕರ್ನಾಟಕದ ರೆಸಿಪಿ ಯಾವಾರ ಇದ್ರೆ ಹೇಳ್ರಿ, ಅದನ್ನು ಏನಂತಂದ್ರೆ ಮಾಡಿ ತೋರಿಸ್ತೇನೆ ರೀ. ಮತ್ತು ಅದೇ ರೀತಿ ಎಲ್ಲರೂ ಸಪೋರ್ಟ್ ಮಾಡ್ಕೊತ ಇರ್ರಿ. ಎಲ್ಲರಿಗೂ ನಮ್ಮ ಒಂದು ರೆಸಿಪಿ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ರೀ. ಯಾರಾರ ಗೆಸ್ಟ್ ಬಂದಾಗೂ ಮಾಡಿಕೊಡ್ರಿ, ಅವರು ಮಿಸ್ ಮಾಡ್ದೆ ತಿಂತಾರೋ.